ಎಲ್ಲರಿಗೂ ನಮಸ್ಕಾರ. ಅಂಬಾಬಾಯಿಯವರ ಒಂದು ರಚನೆ. ಆಟ ಮಾಡುವ ಕೂಸು ನಾನು ಕೃಷ್ಣ, ಆಟವಾಡುವ ಕೂಸು ನಾನು ಕೃಷ್ಣ, ಕಾಟ ಬಡಿಸುವೆ ನಿನ್ನ ಸಾಧನವ ನೀಡೋ, ಕಾಟ ಬಡಿಸುವೆ ನಿನ್ನ ಸಾಧನವ ನೀಡೋ. ಆಟವಾಡುವ ಕೂಸು ನಾನು ಕೃಷ್ಣ, ಆಟವಾಡುವ ಕೂಸು ನಾನು ಕೃಷ್ಣ. ಗುರುಗಳು ತಂದು ನಿನಗೊಪ್ಪಿಸಿದರೇಲೋ ದೇವ, ಸರಿಯ ಸುಖವೆಂದು ಅನುಗಾಲವು. ಸಿರಿಯರಸ ಕೇಳಿನ್ನು ಹಿರಿಯನೇ ನೀನಹುದು, ಕಿರಿಯತನದಿಂದ ನಾ ಆಟವಾಡುವೇನೋ. ಆಟವಾಡುವ ಕೂಸು ನಾನು ಕೃಷ್ಣ, ಆಟವಾಡುವ ಕೂಸು ನಾನು ಕೃಷ್ಣ. ಹೃದಯವೆಂಬೋ ಪುಟ್ಟ ಮನೆಯ ಕಟ್ಟಿಯಲ್ಲಿ ಮುದದಿಂದ ಅಷ್ಟದಳ ಪದುಮ ರಚಿಸಿ ಒದಗಿ ಬರುತಿಹ ದುಷ್ಟ ಅರಿಗಳನ್ನೇ ನುಗ್ಗೊತ್ತಿ ಪದುಮಾನಾಭನೆ ನಿನ್ನ ಜೊತೆಯವರೊಡನೆ. ಆಟವಾಡುವ ಕೂಸು ನಾನು ಕೃಷ್ಣ, ಆಟವಾಡುವ ಕೂಸು ನಾನು ಕೃಷ್ಣ. ಡಿಂಬದೊಳಗಿರುತೀಹ ಅಂಬರ ಮಧ್ಯದಲ್ಲಿ ಬಿಂಬವೆನ್ನುವ ದಿವ್ಯ ಬೊಂಬೆಯನ್ನೇ ಇಟ್ಟು ಸಂಭ್ರಮದಿ ಶೃಂಗರಿಸಿ ಹಾಡಿ ಪಾಡಿ ಕುಣಿದು ಅಂಬ್ರಣಿಸುತ್ತ ನಿನ್ನ ನೋಡಿ ದಣಿಯುವೇನೆ. ಆಟವಾಡುವ ಕೂಸು ನಾನು ಕೃಷ್ಣ, ಆಟವಾಡುವ ಕೂಸು ನಾನು ಕೃಷ್ಣ. ಪುಂಡರೀಕಾಕ್ಷ ನಿನ್ನ ಕೊಂಡಾಡುವೋ ಬಹಳ, ತಿಂಡಿಯನೇ ನೀಡನಗೆ ಅನುಗಾಲವೋ. ಬಂಡು ಮಾಡುವರು ಬರಿ ಕೈಯಲ್ಲಿದ್ದರೆ ಸಕನು, ಕಂಡು ಕಂಡು ನೀನು ಸುಮ್ಮನಿರಬೇಡೋ. ಆಟವಾಡುವ ಕೂಸು ನಾನು ಕೃಷ್ಣ, ಕಾಟ ಬಡಿಸುವೆ ನಿನ್ನ ಸಾಧನವ ನೀಡೋ. ಎಷ್ಟು ಜನ ಸ್ನೇಹಿತರು ಈ ಮನೆಯೊಳನೆ ದೇವ, ಪುಟ್ಟನಾಗಿರುವೆ ನಾನೆಲ್ಲರಿಗೆ ಇನ್ನು. ಕೊಟ್ಟರೆ ಸಲಕರಣೆ ಆಟ ಮಾಡುವೆ ಅಳದೆ, ಶ್ರೇಷ್ಠ ಶ್ರೀ ಗೋಪಾಲ ಕೃಷ್ಣ ವಿಠಲನೆ, ಶ್ರೇಷ್ಠ ಶ್ರೀ ಗೋಪಾಲ ಕೃಷ್ಣ ವಿಠಲನೆ. ಆಟವಾಡುವ ಕೂಸು ನಾನು ಕೃಷ್ಣ, ಕಾಟ ಬಡಿಸುವೆ ನಿನ್ನ ಸಾಧನ ನೀಡೋ. ಆಟವಾಡುವ ಕೂಸು ನಾನು ಕೃಷ್ಣ, ಕಾಟ ಬಡಿಸುವೆ ನಿನ್ನ ಸಾಧನವ ನೀಡೋ.